ಹಲೋ ಫ್ರೆಂಡ್ಸ್, ನಾನಿವತ್ತು ಧರ್ಮಸ್ಥಳ ಹೋಗ್ತಿದ್ದೀನಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಮಧ್ಯಾಹ್ನ ಮೇಲೆ ಹೊರಟಿದ್ದೀಗ. ಇನ್ನು ತೀರ್ಥಹಳ್ಳಿಯಿಂದ ಕಾರ್ಕಳ ಹೋಗಿ, ಕಾರ್ಕಳದಿಂದ ಸೀದಾ ಧರ್ಮ. ಫುಲ್ಲು ಮಳೆ, ಫುಲ್ಲು ಮಳೆ. ಆಗುಂಬೆ ಆಗುಂಬೆ. ಒಳ್ಳೆ ಮಧ್ಯಾಹ್ನನ ಅನ್ಸ್ತಿಲ್ಲ ಗಾಯ್ಸ್. ನೋಡಿ ಹೇಗಿದೆ. ನಾನೀಗ ಗಂಟೆ ಎಷ್ಟು ಗೊತ್ತಾ? ಈಗ ಗಂಟೆ 2:30ನೇ ಆಗಿದೆ. 2:30 ನೋಡ್ರೆ ಸಂಜೆ ಸಂಜೆ 5 ಗಂಟೆ ಥರ ಆಗಿದೆ ಇದು. ಒಳ್ಳೆ ವಾತಾವರಣ ನೋಡಿದ್ರೆ. ದೇವಸ್ಥಾನದ ಪಕ್ಕದಲ್ಲೇ ಒಂದು ಕೊರಗಜ್ಜನ ದೇವಸ್ಥಾನ ಇದೆ ನೋಡಿ ಗಾಯ್ಸ್. ತೋರಿಸ್ತೀನಿ ನೋಡಿ ಒಂದು ನಿಮಿಷ. ನೋಡಿ ಇದೆ ಕಾಣುತ್ತಲ್ಲ, ಇದೆ ಇದೆ ಇದೇ ದೇವಸ್ಥಾನ. ಮಧ್ಯ ರೋಡಲ್ಲಿ ಆ ಗಾಡಿ ಹಾಳಾಗಿದಲ್ಲ ಯಾರಣದು. ಇದ್ರಲ್ಲಿ ಹೋದ್ರೆ ಹೆಬ್ರಿ. ಈಗ NH highway ಆಗ್ತಿದೆ ಇದು. ಇದು ಟ್ರೀ ಬ್ರೇಕಿಗೆ ಬಜಗೋಳಿ ನಿಲ್ತೀನಿ. ಈಗ ಟೀ ಕುಡ್ದು ಈಗ ಹೊರಡ್ತಿದ್ದೀನಿ ಗೈಸ್. ಈ ಹೋಟ್ಲಲ್ಲಿ ಕುಡ್ದಿದ್ದು ಬೆಳ್ತಂಗಡಿ ನಾರಾವಿ. ನೋಡಿ ಗಾಯ್ಸ್, ಈಗ ಧರ್ಮಸ್ಥಳ ಹೊರಟೆ. ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ, ರಾತ್ರಿ 7 ಗಂಟೆ ಆಗ್ಬೋದು ಅನ್ಕೊಂಡಿನಿ. ನೋಡೋಣ ಎಷ್ಟು ಗಂಟೆ ಆಗತ್ತೆ ಈಗ. ಈಗ ಉಜಿರೆ ಬಂದೆ ಈಗ.
ನಿನ್ನೆ ರಾತ್ರಿ ಬಂದು ರೂಮ್ ಮಾಡಿ ಈಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಿದ್ದೀನಿ ಗೈಸ್. ಬನ್ನಿ ಗೈಸ್, ಹೋಗೋಣ, ದರ್ಶನ ಮಾಡ್ಕೊಂಬರೋಣ. ಈಗಷ್ಟೇ ಒಳಗೆ ಬಂದು ಜನನೂ ಇರಲ್ಲ ಅಷ್ಟೊಂದು ಗೈಸ್. ಈಗಷ್ಟೇ ಜನನೂ ಅಷ್ಟು ಇರಲ್ಲ ಗೈಸ್. ನೋಡ್ರೆ ಬೇಗ ಬೇಗ ಹೋಗ್ಬಿದ್ದೆ ದರ್ಶನಕ್ಕೆ. ನೋಡಿ ಗೈಸ್, ಇಲ್ಲೇ ಕೂತ್ಕೊಂಡು ಆರಾಮಾಗಿ ಜನ ಸಿಕ್ಕಾಪಟ್ಟೆ ರಶ್ ಆದರೆ ಆ ಕಡೆ ಒಳಗೆ ಬಿಡ್ತಾರೆ. ಅಲ್ಲಿಂದ ಖಾಲಿ ಆದಮೇಲೆ ಮತ್ತೆ ನಾವು ಮತ್ತೆ ಹೋಗೋದು ಗೈಸ್. ನೋಡಿ ಮತ್ತೆ ಈಗ ಜನ ಖಾಲಿಯಾಗಿ ನೋಡಿ ಗೈಸ್, ಹೋಗ್ತಾ ಇದೀವಿ. ಇದು ಹೊಸದು ರೂಲ್ಸ್, ಇದು ಲಿಫ್ಟೆಲ್ಲ ಇದೆ ನೋಡಿ ಗೈಸ್. ದರ್ಶನಕ್ಕೆ ದೇವ್ರ ಗುಡಿ ಹತ್ರ ಬಂದೀನಿ ಇನ್ನು.
ಹಲೋ ಫ್ರೆಂಡ್ಸ್, ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ ಈಗ ಹೊರಗಡೆ. ನಾವು ಹೋಗಿದ್ದು 7 ಗಂಟೆಗೆ, ಬಂದಿದ್ದು ಮಾತ್ರ ವಾಪಸ್ಸು 9 ಗಂಟೆ ಆಗಿದೆ. ಓಕೆ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.